ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ ಸುಸ್ವಾಗತ ಕೋಡಿದ ಆಮೇಲಿನ ಮಾತಿನಲ್ಲಿ ಯುವಕನ ಬಾರ್ಬರ ಹತ್ಯೆ ಕ್ಷೊಲ್ಲಕ ಕಾರಣಕ್ಕಾಗಿ ಜಗಳ ಕೊಲೆಯಲ್ಲಿ ಅಂತ್ಯ ಕುಡಚಿ ಪಟ್ಟಣದ ಹೊರವಲಯದಲ್ಲಿ ನಡೆದ ಘಟನೆ ಕೊಲೆ ಮಾಡಿ ಅಂಗನವಾಡಿ ಕೇಂದ್ರದಲ್ಲಿ ಶವ ಎಸೆದು ಹೋದ ಪಾಪಿ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕೊಡಚೆ ಪಟ್ಟಣದ ಇಪ್ಪತ್ನಾಲ್ಕು ವರ್ಷದ ಯಾಸಿನ್ ಜಾತ್ಗಾರ್ ಅಮೃತ ದೋರ್ಧೆ ಕೊಲೆ ಮಾಡಿದ ಆರೋಪಿ ರೋಹಿತ್ ಜಾಧವ್ ಕಳೆದ ನಾಲ್ಕು ದಿನಗಳ ಹಿಂದೆ ಇಬ್ಬರ ನಡುವೆ ಜಗಳವಾಗಿತ್ತು ನಿನ್ನೆ ರಾತ್ರಿ ಕೂಡಿದ ಅಮಲಿನ ಮತ್ತಿನಲ್ಲಿ ಹತ್ತೆ ಕೊಲೆ ಮಾಡಿ ಪೊಲೀಸ್ ಮುಂದೆ ಶರಣಾದ ಆರೋಪಿ ರೋಹಿತ್ ಆರೋಪಿಯನ್ನ ವಶಕ್ಕೆ ಪಡೆದ ಪೊಲೀಸರು ಮೃತದೇಹ ಮರಣೋತ್ತರ ಪರೀಕ್ಷೆಗೆ ಕುಡ್ಚಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ರವಾನೆ ಸ್ಥಳಕ್ಕೆ ಕುಡ್ಚಿ ಪೊಲೀಸರ ಭೇಟಿ ಪರಿಶೀಲನೆ ಕುಡ್ಚಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮೂಗಿಲು ಮುಟ್ಟಿದ ಕುಟುಂಬಸ್ಥರ ಕ್ರಂದನ ಬ್ಯೂರೋ ರಿಪೋರ್ಟ್ ಸಂಪಾದಕರು ಮುಸ್ತಫಾ ಜಮಖಂಡಿ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿ ಆಗೋಣ ಅಲ್ಲಿವರೆಗೂ ನೋಡ್ತಾ ಇರಿ ಇದು ಕನ್ನಡ ರತ್ನ ಟಿವಿ ನಮಸ್ಕಾರ ಒಂದು ಹುಡುಗ ಏನೈತಿ ಪ್ಲಾನ್ ಮಾಡಿ ಕರೆಸಿ ಕಾಟ ಏಳೆಂಟು ಹತ್ತು ಮಂದಿ ಕೂಡಿ ಒಳಗೆ ಹಿಂದ ಬೆನ್ನಾಗ ಬಾಯಿ ಒಳಗೆ ಚಾಪು ಹಾಕಿ ಕೊಲೆ ಮಾಡ್ಯಾರ ಸರ್ ಅದ್ರ ಸಂಬಂಧ ಏನೈತಲ್ಲ ಇದಕ್ಕೆ ತನಿಖೆ ಆಗಬೇಕ ಈ ರೀತಿ ಆಗಾಕತ್ತಪ್ಪ ಅಂದ್ರೆ ಯಾವ ರೀತಿ ಜನ ಬಾಡೋದು ಹೇಳ್ರಲ್ಲ ಭಯಂಕರ ಭಯಂಕರಕರ ಆಗೈತಿ ಅದು ಕೊಲೆ ಈ ಕೊಲೆ ಸಂಬಂಧ ಇದ್ರ ಹಿಂದೆ ಭಾಳ ದೊಡ್ಡ ಕೈ ಕೈವಾಡೈತಿ ದಯವಿಟ್ಟು ತಾವು ದೀಪಾಣಿ ಮೀಟ್ರದವರು ಅದಕ್ಕೆ ತನಿಖೆ ಮಾಡಿ ಯಾಕಂದ್ರೆ ಅವು ಯಾಸೀನಿಗೆ ನ್ಯಾಯ ಸಿಗ್ಬೇಕು ಸರ್ ಯಾಕಂದ್ರೆ ಯಾಸೀನ್ ಅನ್ನುವಂಥ ವ್ಯಕ್ತಿ ಅಂಥವಲ್ಲ ಅಂಥ ಹುಡುಗ ಈಗ ಇಪ್ಪತ್ತು ನಾಲ್ಕು ವಯಸ್ಸಿನ ಹುಡುಗ ಅಂಥ ಹುಡುಗನಲ್ಲಿ ಕರೆಸಿ ಕಾಟ ಅಲ್ಲಿ ಸಾಲಿ ಹತ್ತಿರ ಕರೆಸಿ ಅವನು ಮರ್ಡರ್ ಮಾಡಿದ್ದಾರೆ ಆ ಹುಡುಗನ ಚಾಕುಲಿಂದ ಎಕ್ಕಡೆ ಬೇಕ ಆ ಕಡೆ ಹಾಕಿ ಹಿಂದೆ ಬೆನ್ನಾಗ ಚಾಕು ಇಟ್ಬಿಟ್ಟಿದ್ದಾರೆ ಅದ್ರ ಸಂಬಂಧ ಅದು ನ್ಯಾಯ ಸಿಗಬೇಕು ಅದ್ರ ಹಿಂದೆ ಅಲ್ಲ ಇದು ಒಬ್ಬರು ಮಾಡಿದಂಥ ಕೊಲೆ ಅಲ್ಲ ಇದು ಇದು ಸುಮಾರು ಜನ ಸೇರಿ ಕಾಟದ್ರೆ ಎಂಟು ಹತ್ತು ಜನ ಸೇರಿ ಅದು ಕೊಲೆ ಮಾಡಿದ್ದಾರೆ ಅದಕ್ಕೆ ಅದಕ್ಕೆ ನ್ಯಾಯ ಸಿಗಬೇಕಂತ ಹೇಳಿ ನಾವು ಇದು ಪ್ರೆಸ್ ಮೀಟಿಂಗ್ ಮಾಡಿದ್ದೀವಿ ದಯವಿಟ್ಟು ನ್ಯಾಯ ಸಿಗಬೇಕು ಇದಕ್ಕೆ ತನಿಖೆ ಆಗಬೇಕು ಇಲ್ಲಾಂದರೆ ನಾವು ಕರ್ನಾಟಕ ರಾಜ್ಯದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ್ತೈತಿ ಇಲ್ಲ ಸರ್ ನಮ್ಗೆ ಕೊಲೆ ಮಾಡಿದಂತ ವ್ಯಕ್ತಿ ಯಾರು ಅಂತ ಗೊತ್ತಾಗಿಲ್ಲ ಆದ್ರೂ ಒಂದು ವ್ಯಕ್ತಿ ಬಂದ್ ಕಾಟ ಅಲ್ಲಿ ಡಿಪಾರ್ಟ್ಮೆಂಟ್ ಗೆ ಹಾಜರಾಗ್ಯಾರ ಸರ್ ಅದಕ್ಕೇನೈತೆ ಆ ವ್ಯಕ್ತಿ ಇಲ್ಲಿಂದ ಅಷ್ಟು ಮತ್ತೆ ಯಾವ ವ್ಯಕ್ತಿ ಆದಾರ ಅವ್ರನ್ನೆಲ್ಲ ತರಿಸಿ ತನಿಖೆ ಮಾಡಿ ನಮ್ಗೊಂದು ನ್ಯಾಯ ಒದಗಿಸಿ ಕೊಡ್ಬೇಕು ಸರ್ ನಮ್ಮ ಹೆಸರು ಅಮೀನ್ ಸಾಹ್ ಇಮಾಮ್ ಸಾಹ್ ಜಾತ್ಕಾರ್ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಘಟನೆ ನಡೆದಿದೆ ಹುಟ್ಟಿನಗರ ಹೊರವಲಯದ ಸಾಗರ್ ನಗರದ ನಂಬರ್ ಒಂಬತ್ತರಲ್ಲಿ ಒಂದು ಕೊಲೆ ಪ್ರಕರಣ ಆಗಿದೆ ಈ ವಿಚಾರವಾಗಿ ಏನು ಈಗಾಗಲೇ ಕೊಲೆ ಮಾಡಿರ್ತಕ್ಕಂಥ ರೋಹಿತ್ ಜಾಧವ್ ಅವನೇ ತಾನಾಗಿ ಪೊಲೀಸ್ ಠಾಣೆಗೆ ಬಂದು ಶರಣಾಗತನಾಗಿದ್ದಾನೆ ಈ ವಿಚಾರವಾಗಿ ಪೊಲೀಸರು ತಕ್ಷಣ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಲಾಗಿ ಈಗಾಗಲೇ ಏನು ರೋಹಿತ್ ಯಾಸಿನ್ಗೆ ಕೊಲೆ ಮಾಡಲಿಕ್ಕೆ ಚಾಕು ಬಳಸಿದ್ದ ಅದು ಕೂಡ ಅವನ ಬೆನ್ನ ಮೇಲೇ ನಮಗೆ ಸ್ಥಳದಲ್ಲಿ ಸಿಕ್ಕಿದ್ದು ಅಲ್ಲಿ ರಕ್ತ ವ್ಯತ್ಯವಾಗಿ ಬಿದ್ದ ಶವನ್ನ ನೋಡಿ ಆಮೇಲೆ ಅಸೀಮ ಜಾಧಗಾರನ ಕುಟುಂಬದವರನ್ನ ಸಂಪರ್ಕಿಸಿ ಅವರ ಮೇಲೆ ಕಡೆಯಿಂದ ಒಂದು ಕಂಪ್ಲೇಂಟ್ ತೆಗೆದುಕೊಂಡು ನಾವು ಒಂದು ಕೊಲೆ ಪ್ರಕರಣವನ್ನು ದಾಖಲೆ ಮಾಡಿಕೊಂಡಿದ್ದೀವಿ ಈ ಕೊಲೆ ಪ್ರಕರಣದಲ್ಲಿ ಮುಖ್ಯ ಆರೋಪಿಯಾಗಿರ್ತಕ್ಕಂಥ ರೋಹಿತ್ ಜಾಧವ್ ಈಗಾಗಲೇ ನಮಗೆ ಶರಣಾಗಿದ್ದಾನೆ ಅವನ ವಿಚಾರಣೆ ನಡೀತಾ ಇದ್ದೆ ಇದರ ಜೊತೆಗೆ ಅಲ್ಲಿ ಮತ್ತಿಬ್ಬರು ಆರೋಪಿತರ ಹೆಸರನ್ನು ಸಂಶಯ ವ್ಯಕ್ತಪಡಿಸಿ ಮೃತನ ತಾಯಿ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರಿಬ್ಬರಿಗೂ ಕೂಡ ನಾವು ಕಾನೂನು ಪ್ರಕಾರವಾಗಿ ವಶಕ್ಕೆ ಪಡೆದುಕೊಂಡು ನಾವು ವಿಚಾರಣೆ ಮಾಡ್ತೀವಿ ಅವರು ಪಾತ್ರೆ ಬಂದರೆ ಅವ್ರ ಮೇಲೆ ಕೂಡ ನಾವು ಕಾನೂನು ಕ್ರಮವನ್ನು ತೆಗೆದುಕೊಳ್ತೀವಿ ಈಗಾಗಲೇ ಈ ಪ್ರಕರಣದಲ್ಲಿ ಆಗಬೇಕಂತ ಪ್ರಾಥಮಿಕ ಕೆಲಸವನ್ನು ನಮ್ಮ ಪೊಲೀಸರು ಮುಗಿಸಿದ್ದಾರೆ ಮುಂದಿನ ಕಾನೂನು ಕ್ರಮಗಳನ್ನ ತಗೊಳ್ತೀವಿ